ನಮಸ್ಕಾರ ಸ್ನೇಹಿತರೆ, Life at Patikkal Farms YouTube ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ. ಇವತ್ತು ಮತ್ತೊಂದು ಕೃಷಿ ಬ್ಲಾಗ್ ಜೊತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ. ಇವತ್ತು ಮತ್ತೊಂದು ದಿನ ಮತ್ತೊಂದು ಕೃಷಿ ಬ್ಲಾಗ್ ನಿಮ್ಮ ಮುಂದೆ. ಸೊ ಹಾಗೆಯೇ ಕರಾವಳಿಯಲ್ಲಿ ಎಲ್ರಿಗೂ ಗೊತ್ತಿರೋ ಹಾಗೆ ಎಡೆ ಬಿಡದ ಮಳೆ ಬರ್ತಾ ಇದೆ. ಇವಾಗ ತುಂಬಾ ಕಷ್ಟ ಆಗಿದೆ ಕೃಷಿಕರಿಗಂತೂ, ಅಡಿಕೆ ಬೆಳೆಗಾರರಿಗಂತೂ ಈ ವರ್ಷದ ಫಸಲನ್ನು ಉಳಿಸ್ಕೊಳ್ಳೋದಕ್ಕೆ ತುಂಬಾ ಕಷ್ಟ ಆಗಿದೆ. ಏನಕ್ಕೆ ಅಂದರೆ ಒಂದು ಬಾರಿ ಔಷಧಿ ಸ್ಪ್ರೇ ಮಾಡಿರೋರು, ಒಂದು ಬಾರಿ ಕೂಡ ಔಷಧಿ ಸ್ಪ್ರೇ ಮಾಡದೇ ಇರೋರು ಎಲ್ಲ ಒಂದೇ ಕೆಟಗರಿನಲ್ಲಿದ್ದೀವಿ ಇವಾಗ. ಏನಕ್ಕೆ ಅಂದರೆ 99% ಅಷ್ಟು ಎಲ್ಲ ತೋಟಗಳಲ್ಲೂ ಕೊಳೆ ರೋಗ ಕಾಣಿಸ್ಕೊಳ್ಳೋದಕ್ಕೆ ಶುರುವಾಗಿದೆ ಇವಾಗ. ಅದಕ್ಕೋಸ್ಕರ ಇವಾಗ ಮಳೆಯಂತೂ ಈ ಬಾರಿ ಮಾನ್ಸೂನ್ ಬ್ರೇಕ್ ಜುಲೈನಲ್ಲಿ ಸಿಕ್ಕೇ ಇರಲಿಲ್ಲ, ಅದಕ್ಕೋಸ್ಕರ ತುಂಬಾ ಕಷ್ಟ ಆಗಿರೋದು. ಇವಾಗ ಆಗಸ್ಟ್ ಸ್ಟಾರ್ಟ್ ಆಯಿತು ಆಲ್ರೆಡಿ. ಇವತ್ತು ನೋಡಬೇಕು, ಸಾಧ್ಯ ಆದರೆ ಕೊಳೆ ರೋಗದ ಅಡಿಕೆ ಮರಗಳಿಗೆ ಇನ್ನೊಂದು ಬಾರಿ ಸ್ಪ್ರೇಯನ್ನು ಕೊಡಬೇಕಾಗುತ್ತೆ. ವೆದರ್ ಸಪೋರ್ಟ್ ಮಾಡುತ್ತಾ ಅನ್ನೋದೇ ಒಂದು ದೊಡ್ಡ ಪ್ರಶ್ನೆ. ನೋಡೋಣ ಯಾವ ಥರ ಆಗುತ್ತೆ ಅಂತ. ಸೊ ಬನ್ನಿ ಆಗಿದ್ರೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಹೋಗೋಣ.
ಒಬ್ಬರು ಅಡಿಕೆ ಮರಕ್ಕೆ ಹತ್ತಿ ಸ್ಪ್ರೇ ಮಾಡೋದಕ್ಕೆ ಬಂದಿದ್ದಾರೆ, ಹಾಗೆಯೇ ಒಬ್ಬರು ತೋಟಿನಲ್ಲಿ ಸ್ಪ್ರೇ ಮಾಡಬೇಕು. ಇವಾಗ ಬೇಕಾಗಿರೋ ತಯಾರಿಯನ್ನೆಲ್ಲ ಮಾಡ್ಕೊತಾ ಇದ್ದೀವಿ. ಸೊ ಹೋಪ್ಫುಲಿ ರೋಗ ಬಂದಿರೋ ಜಾಗಗಳಿಗಾದರೂ ಸ್ಪ್ರೇ ಮಾಡೋಣ ಅಂತ. ನೋಡಿ, ಈ ಮರದಲ್ಲಿ ಕಾಣಿಸ್ಕೊಂಡಿದೆ ರೋಗ, ಅಡಿಕೆ ಬಿದ್ದಿದೆ ನೋಡಿ ಇಲ್ಲಿ. ಸೊ ಬನ್ನಿ ಹಾಗಿದ್ರೆ ಬ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಹೋಗೋಣ. ನಾವು ಅರ್ಧ ಅರ್ಧ ಬ್ಯಾರಲ್ ಆಗುವಷ್ಟೇ ಇವಾಗ ಸದ್ಯಕ್ಕೆ ಔಷಧಿಯನ್ನು ತಯಾರು ಮಾಡಿ ಕಂಟಿನ್ಯೂ ಮಾಡ್ತಾ ಇರೋದು. ಏನಕ್ಕೆ ಅಂದರೆ ಬಿಸಿಲಿಲ್ಲ, ಬಟ್ ಮೋಡ ಕವಿದ ವಾತಾವರಣ ಇದೆ, ಅದಕ್ಕೋಸ್ಕರ ಹೇಳೋದಕ್ಕಾಗಲ್ಲ. ಸ್ವಲ್ಪ ಸ್ವಲ್ಪನೇ ಔಷಧಿಯನ್ನು ತಯಾರು ಮಾಡಿ ಸ್ಪ್ರೇ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿರೋದು. ಹಾಗೆಯೇ ಇವಾಗ ಸ್ಪ್ರೇ ಮಾಡ್ತಾ ಇರೋದು ಬಂದು ಬೋರ್ಡೋವನ್ನೇ ಸ್ಪ್ರೇ ಮಾಡ್ತಾ ಇದ್ದೀವಿ. ಮೈಲು ತುತ್ತು 2.5 kg, ಹಾಗೆಯೇ ಸುಣ್ಣವನ್ನು 4 kg ಹಾಕಿ ಇವಾಗ ಬೋರ್ಡೋ ಮಿಕ್ಸರ್ ತಯಾರು ಮಾಡ್ತಾ ಇದ್ದೀವಿ. ಸೊ ಅದ್ರ ಜೊತೆ ಮೆಟಲಾಕ್ಸೈಲನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೀವಿ. ಸೊ ರೋಗ ಬಂದಿರೋ ಜಾಗಗಳಿಗೆ ಮೆಟಲಾಕ್ಸೈಲನ್ನು ಆ್ಯಡ್ ಮಾಡಿದ್ರೆ ಹೆಲ್ಪ್ ಆಗುತ್ತೆ ಅಂತ ಕೆಲವೊಂದು ಕೃಷಿಕರ ಅನುಭವದ ಮಾತುಗಳನ್ನು ಕೇಳಿಕೊಂಡು ಇವಾಗ ಅದನ್ನು ಯೂಸ್ ಮಾಡ್ತಾ ಇರೋದು. ಮುಂಚೆನೇ ಕೆಲವೊಂದು ಮರಗಳಿಗೆ ಸ್ಪ್ರೆಡ್ ಆಗಿರುತ್ತೆ. ಸೊ ಅಂಥ ಮರಗಳಲ್ಲಿ ಒಂದೆರಡು ದಿನಗಳ ನಂತರ ಕೊಳೆ ರೋಗ ಕಾಣಿಸ್ಕೊಂಡಿದೆ. ಸೊ ಅಂಥ ಮರಗಳಿಗೆ ಇವಾಗ ಇನ್ನು ಮೆಟಲಾಕ್ಸೈಲ್ ಬೋರ್ಡೋಗೆ ಮಿಕ್ಸ್ ಮಾಡಿ ಸ್ಪ್ರೇ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಸೊ ಬನ್ನಿ ಹಾಗಿದ್ರೆ ಬ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಏನೆಲ್ಲ ಕೆಲಸಗಳಿದೆ ನೋಡೋಣ. ತಿರ್ಗಾ ಮಳೆ ಸ್ಟಾರ್ಟ್ ಆಯಿತು.
ಇವತ್ತು ಹೆಂಗಾದರೂ ಹಠ ಮಾಡಿ ಒಂದು ಬ್ಯಾರಲ್ ಆದರೂ ಸ್ಪ್ರೇ ಮಾಡಬೇಕು ಅಂತ ನಾವು ಅಂದ್ಕೊಂಡ್ರೆ ಮಳೆ ಕೂಡ ಹಠ ಮಾಡಿ ಬರ್ತಾ ಇದೆ, ಇವಾಗಲೇ ಬರ್ತೀನಿ ಅಂತ. ಅಂತೂ ಇವಾಗ ಸ್ಪ್ರೇ ಮಾಡೋದು ನಿಲ್ಲಿಸಿದ್ವಿ. ನೋಡ್ಬೇಕು ಇನ್ನು ಯಾವ ಥರ ಆಗುತ್ತೆ ಅಂತ. ಅಟ್ಲೀಸ್ಟ್ ಒಂದು ರೋಗ ಬಂದಿರೋ ಮರಗಳಿಗಾದರೂ ಸ್ಪ್ರೇ ಮಾಡೋದಕ್ಕೂ ಗ್ಯಾಪ್ ಸಿಗ್ತಾ ಇಲ್ಲ. ತುಂಬಾ ಕಷ್ಟ ಆಗ್ತಾ ಇದೆ ಕರಾವಳಿಯ ಕೃಷಿಕರಿಗಂತೂ.
ತೋಟದಲ್ಲಿ ಇರುವಾಗ ಮಳೆ ಬಂತು ಅಂತ ಮನೆ ಕಡೆ ಬಂದೆ. ಅಷ್ಟರಲ್ಲಿ ನೋಡಿ ಆಕಾಶ ಸಿಕ್ಕಾಪಟ್ಟೆ ಕ್ಲಿಯರ್ ಆಗಿದೆ. ಇಂಥ ಅನುಭವಗಳು ಕೃಷಿಕರಿಗೆ ಖಂಡಿತವಾಗ್ಲೂ ಆಗಿರುತ್ತೆ. ನಾನು ತೋಟದಿಂದ ಬರುವಷ್ಟರಲ್ಲಿ ಅಪ್ಪ ವರ್ಕರನ್ನು ಕರ್ಕೊಂಡು ಗುಡ್ಡದ ಕಡೆ ಹೋಗಿದ್ರು. ಏನಕ್ಕೆ ಅಂದರೆ ಕೆಂಪು ಮಣ್ಣನ್ನು ಸ್ವಲ್ಪ ಅಗ್ರೋ ಕಾರ್ಟಲ್ಲಿ ತಗೊಂಬರೋದಿತ್ತು. ಇದು ಏನಕ್ಕೆ ಅಂತ ಹೇಳಿದರೆ ಹಿಪ್ಪಿಲಿ ಗಿಡಗಳನ್ನು ರೆಡಿ ಮಾಡೋದಕ್ಕೆ ಪ್ಲಾಸ್ಟಿಕ್ ಕವರ್ಗಳಲ್ಲಿ ತುಂಬಿ ಇವಾಗ ಇಡೋದು. ಅದಕ್ಕೋಸ್ಕರ ಮಳೆ ಇಲ್ದಿರೋ ಟೈಮಲ್ಲಿ ಮಣ್ಣನ್ನು ತಗೊಂಬಂದು ಒಂದು ಕಡೆ ಹಾಕ್ತಾ ಇದ್ದೀವಿ, ಮಳೆ ನೀರು ಬೀಳದೇ ಇರೋ ಥರ. ಇಲ್ಲಾಂದರೆ ಅದು ಪ್ಲಾಸ್ಟಿಕ್ ಕವರ್ಗೆ ತುಂಬೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಈ ಕೆಲಸ ಮುಗಿಯುವಷ್ಟರಲ್ಲಿ ಮಧ್ಯಾಹ್ನ ಆಗಿತ್ತು. ಮಧ್ಯಾಹ್ನ ನಂತರ ಕೂಡ ಬೋರ್ಡು ಸ್ಪ್ರೇ ಮಾಡೋ ಕೆಲಸ ತುಂಬಾ ಇಂಪಾರ್ಟೆಂಟ್ ಆಗಿ ಬಾಕಿಯಾಗಿದೆ ಇವಾಗ. ಮಧ್ಯಾಹ್ನ ನಂತರ ಲಕ್ಕಿಲಿ ಸ್ವಲ್ಪ ಬಿಸಿಲು ಕಾಣೋದಕ್ಕೆ ಶುರುವಾಯಿತು. ತುಂಬಾ ಖುಷಿಯಾಯಿತು. ತುಂಬ ದಿನಗಳ ನಂತರ ಬಿಸಿಲನ್ನು ನೋಡ್ತಾ ಇರೋದಲ್ವಾ.
ಮಧ್ಯಾಹ್ನ ನಂತರ ಸ್ವಲ್ಪ ಬಿಸಿಲಿದೆ, ಅದಕ್ಕೋಸ್ಕರ ಬೋರ್ಡ್ ಹೊಡಿಯೋದಕ್ಕೆ ಅಂತ ಇವಾಗ ಬಂದಿದ್ದೀವಿ. ಸೊ ನೋಡೋಣ ಯಾವ ಥರ ಆಗುತ್ತೆ ಅಂತ. ಹೋಪ್ಫುಲಿ ಸಂಜೆ ತನಕ ಇದ್ದರೆ ರೋಗ ಬಂದಿರೋ ಮರಗಳಿಗಾದರೂ ಅಟ್ಲೀಸ್ಟ್ ಬೋರ್ಡು ಸ್ಪ್ರೇ ಮಾಡಾಗುತ್ತೆ. ಇವತ್ತಿನ ವೆದರ್ ಅಂತೂ ಪೇಷನ್ಸನ್ನೇ ಚೆಕ್ ಮಾಡ್ತು ಅಂತಲೇ ಹೇಳ್ಬೋದು. 4ರಿಂದ 5 ಬಾರಿ ಔಷಧಿ ಸ್ಪ್ರೇ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದೀವಿ. ಮಧ್ಯಾಹ್ನ ನಂತರ ಅಟ್ಲೀಸ್ಟ್ ಒಂದು ಅರ್ಧ ಬ್ಯಾರಲ್ ಆದರೂ ಸ್ಪ್ರೇ ಮಾಡಿದ್ವಿ. ಇವಾಗ 4:30 ಆಗ್ತಿದ್ದಂಗೆ ತಿರ್ಗಾ ಸ್ಟಾರ್ಟ್ ಆಯ್ತು ನೋಡಿ. ಆಯಿತು, ಇವತ್ತು ಇನ್ನೂ ಔಷಧಿ ಹೊಡೆದಂಗೆ. ನೋಡೋಣ ಬೇರೆ ಏನು ಕೆಲಸ ಇದೆ ಅಂತ, ಇನ್ನೇನು ಮಾಡೋಣ ಹೇಳಿ. ಕರಾವಳಿಯ ಕೃಷಿಕರಂತೂ 100% ಪ್ರತಿಯೊಬ್ಬರು ಅಷ್ಟೇ ಈ ಥರ ಟ್ರೈ ಮಾಡಿದ್ರೆ ಮಾತ್ರ ಈ ಬಾರಿ ಅಡಿಕೆಯ ಇಳುವರಿಯನ್ನು ಉಳಿಸ್ಕೊಬೋದು. ಅರ್ಧ ಗಂಟೆಗೊಮ್ಮೆ ಮಳೆ ಬಂದು ಬಿಡುತ್ತಲ್ವ, ಸೊ ಅಂಥ ಟೈಮಲ್ಲಿ ರೋಗ ಬಂದಿರೋ ಮರಗಳಿಗೆ ಸ್ಪ್ರೇ ಮಾಡ್ತಾ ಇದ್ದರೆ ಸ್ವಲ್ಪನಾದರೂ ಇಳುವರಿಯನ್ನು ಉಳಿಸ್ಕೊಬೋದು. ಇಲ್ಲಾಂದರೆ ತುಂಬಾ ಕಷ್ಟ ಇದೆ ಈ ಬಾರಿಯ ಮಳೆಗಾಲದ ಪರಿಸ್ಥಿತಿ ನೋಡಿದ್ರೆ. ಸೊ ಬನ್ನಿ ಆಗಿದ್ರೆ ಬ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಹೋಗೋಣ, ಬೇರೆ ಏನಾದರೂ ಕೆಲಸ ಇದ್ದರೆ ನೋಡೋಣ ಬನ್ನಿ. ಮಳೆ ಏನೋ ಬಿಡ್ತು, ಬಟ್ ಔಷಧಿ ಸ್ಪ್ರೇ ಮಾಡೋಂಗಿಲ್ಲ ಸಿಚುವೇಶನ್ ಸದ್ಯಕ್ಕೆ. ಸೊ ಹಂಗೆ ಇವಾಗ ಗ್ರಾಫ್ಟಿಂಗ್ ಮಾಡೋದಕ್ಕೆ ಕೂತಿದ್ದೀನಿ. ನೋಡೋಣ, ಸಂಜೆ ಆಗ್ತಿದ್ದಂಗೆ ಸ್ವಲ್ಪ ಮಳೆ ಬಂದಿಲ್ಲ ಅಂದರೆ ಇನ್ನು ಮಾಡಿರೋ ಔಷಧಿ ಸ್ವಲ್ಪ ಇದೆ, ಅದನ್ನು ಕಂಪ್ಲೀಟ್ ಮಾಡಬೇಕು ಸ್ಪ್ರೇ ಮಾಡಿ.
ಸುಮಾರು 1.5 ತಿಂಗಳ ಹಿಂದೆ ನಾಟಿ ಮಾಡಿರೋ ಕಾಳು ಮೆಣಸಿನ ಬಳ್ಳಿಯನ್ನು ನೀವು ಇವಾಗ ನೋಡ್ತಾ ಇರೋದು ಬೋರ್ವೆಲ್ನ ಹಳೆ ಪೈಪ್ಗಳಿಗೆ ನಾಟಿ ಮಾಡಿರೋದು. ಸೊ ಇದನ್ನು ಏನು ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಅದು ಸಿಂಗಲ್ ಆಗಿ ಕಂಬವನ್ನು ಹತ್ಕೊಂಡು ಹೋಗ್ತಾ ಇತ್ತು. ಅದಕ್ಕೋಸ್ಕರ ಚಿಗುರುಕೊಳ್ಳಿ ಅಂತ ನಾನು ಅದನ್ನು ಪೈಪ್ಗೆ ಬೆಂಡ್ ಮಾಡಿ ರೋಲ್ ಮಾಡಿ ಇವಾಗ ಸುತ್ತಾ ಇದ್ದೀನಿ. ಸುತ್ತದ ಮೇಲೆ 3ರಿಂದ 4 ಎಲೆಗಳನ್ನು ಕಟ್ ಮಾಡಿ ತೆಗಿತಾ ಇದ್ದೀನಿ. ಆವಾಗ ಆ ಜಾಗಕ್ಕೆ ಬಿಸಿಲು ಬಿದ್ದು ಚೆನ್ನಾಗಿ ಚಿಗುರ್ಕೊಳ್ಬೋದು ಒಂದು ಉದ್ದೇಶದಿಂದ. ಈ ಥರ ಮಾಡೋದ್ರಿಂದ ಕಾಳು ಮೆಣಸಿನ ಬಳ್ಳಿಗಳಲ್ಲಿ ಚೆನ್ನಾಗಿ ಕವಲುಗಳು ಬರುತ್ತೆ ಅಂತ ಕೆಲವೊಂದು ಕೃಷಿಕರ ಅನುಭವವನ್ನು ಕೇಳ್ಕೊಂಡಿದ್ದೀನಿ. ಅದಕ್ಕೋಸ್ಕರ ನಾನು ಇವಾಗ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಇದರ ಅಪ್ಡೇಟ್ಸನ್ನು ಕೂಡ ಮುಂದಿನ ದಿನಗಳ ವ್ಲಾಗಲ್ಲಿ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ ನಿಮಗೆ. ನೋಡಿ, ಈ ಥರ ಬೆಂಡ್ ಮಾಡಿ ಇದನ್ನು ಕಂಬಕ್ಕೆ ಕಟ್ಟಿರೋದು. ಹಾಗೆಯೇ
ಎಲೆಗಳನ್ನು ಕಟ್ ಮಾಡಿ ತೆಗೆದಿದ್ದೀವಲ್ವ, ಸೊ ಆ ಜಾಗದಿಂದ ಚಿಗುರುಗಳು ಬರಬೇಕು ಇನ್ನು ಕೆಲವೊಂದು ದಿನಗಳಲ್ಲಿ. ಇದು ಮೊದಲ ಪ್ರಯತ್ನ ಆಗಿರೋದ್ರಿಂದ ಬೇರೆ ಬಳ್ಳಿಗಳಿಗೂ ಕೂಡ ಇದೇ ಥರ ಮಾಡಿಲ್ಲ. ಒಂದು ಚೆನ್ನಾಗಿ ಬಂದರೆ ಮುಂದಿನದನ್ನು ಮಾಡೋಣ. ಅಷ್ಟರಲ್ಲಿ ಅಪ್ಪ ಇಲ್ಲಿ ನೋಡಿ ಮಾವಿನ ಮರಕ್ಕೆ ಗ್ರಾಫ್ಟ್ ಮಾಡಿರೋದು ಸಕ್ಸಸ್ ಆಗಿದೆಯಾ ಅಂತ ಚೆಕ್ ಮಾಡ್ತಾ ಇದ್ದಾರೆ. ಇದರ ಬಗ್ಗೆ ಹೇಳೋದಾದರೆ ಮನೆ ಪಕ್ಕ ಇದ್ದಿರೋ ಒಂದು ದೊಡ್ಡದಾಗಿರೋ ಮರವನ್ನು ಕಟ್ ಮಾಡಿ ಅದರಲ್ಲಿ ಬಂದಿರೋ ಚಿಗುರುಗಳಿಗೆ ಇವಾಗ ತಿರ್ಗಾ ಗ್ರಾಫ್ಟ್ ಮಾಡ್ತಾ ಇರೋದು. ನಮ್ಮ ಬ್ಲಾಗನ್ನು ಮೊದಲಿಂದನೂ ನೋಡ್ತಾ ಇದ್ದರೆ ನಿಮ್ಗೆ ಇದರ ಬಗ್ಗೆ ಐಡಿಯಾ ಇರುತ್ತೆ. ಮಾವಿನ ಮರದಲ್ಲಿ ತುಂಬ ಚೆನ್ನಾಗಿ ಚಿಗುರುಗಳು ಬಂದಿತ್ತು. ಅದಕ್ಕೋಸ್ಕರ ಬೇರೆ ಬೇರೆ ಜಾತಿಯ ಮಾವಿನ ಕಟ್ಟಿಂಗ್ಸ್ಗಳನ್ನು ತಗೊಂಬಂದು ಅಪ್ಪ ಗ್ರಾಫ್ಟಿಂಗ್ ಮಾಡಿದರು. ಇವಾಗ ಆಲ್ಮೋಸ್ಟ್ ಎಲ್ಲನೂ ಸಕ್ಸಸ್ ಆಗಿದೆ. ಬಟ್ ಇವಾಗ ಸಕ್ಸಸ್ ಆಗಿರೋದ್ರಲ್ಲಿ ಚೆನ್ನಾಗಿ ಗ್ರೋತ್ ಇರೋ ಕಟ್ಟಿಂಗ್ಸನ್ನು ಬಿಟ್ಟು ಉಳಿದಿರೋದನ್ನು ತೆಗಿಬೇಕಾಗುತ್ತೆ. ಬೇರೆ ಬೇರೆ ಜಾತಿಯ ಮಾವಿನ ಕಟ್ಟಿಂಗ್ಸ್ಗಳನ್ನು ಗ್ರಾಫ್ಟ್ ಮಾಡಿ ಸಕ್ಸಸ್ ಆದಮೇಲೆ ಈ ಥರ ಕಟ್ ಮಾಡಿ ತೆಗೆಯುವಾಗ ಖಂಡಿತವಾಗ್ಲೂ ನೆನಪಲ್ಲಿ ಇಟ್ಕೊಬೇಕು ಯಾವ ಚಿಗುರಿಗೆ ಯಾವ ಜಾತಿಯ ಮಾವಿನ ಕಟ್ಟಿಂಗ್ಸನ್ನು ಗ್ರಾಫ್ಟ್ ಮಾಡಿದ್ದೀರಿ ಅಂತ. ಸ್ನೇಹಿತರೆ, ನಮ್ಮ ಚಾನಲಲ್ಲಿ ಬರ್ತಾ ಇರೋ ವಿಡಿಯೋಸ್ ನಿಮಗೆಲ್ಲ ಇಷ್ಟ ಆಗ್ತಿದೆ ಅಂತ ಖಂಡಿತವಾಗ್ಲೂ ಭಾವಿಸ್ತೀನಿ. ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಆವಾಗ ನನಗೂ ಗೊತ್ತಾಗುತ್ತೆ. ಹಾಗೆಯೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಇನ್ನೂ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮುಂದಿನ ದಿನಗಳಲ್ಲಿ ಹಲವಾರು ಕೃಷಿ ವಿಚಾರಗಳನ್ನು ತಗೊಂಡು ನಿಮ್ಮ ಮುಂದೆ ಖಂಡಿತವಾಗ್ಲೂ ಬರ್ತಾ ಇರ್ತೀನಿ. ಕೃಷಿ ಮಾಹಿತಿಗೋಸ್ಕರ ಈ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಅಂತ ನಿಮ್ಮನ್ನು ಕೇಳ್ಕೊತೀನಿ. ಅಪ್ಪ ಈ ಕೆಲಸದಲ್ಲಿ ಕಂಟಿನ್ಯೂ ಆಗ್ತಾಯಿದ್ರೆ ನಾನು ತೋಟಕ್ಕೋಗಿ ಬೋರ್ಡೋವನ್ನು ತೊಗೊಂಬಂದೆ. ಏನಕ್ಕೆ ಅಂತ ಹೇಳಿದ್ರೆ ಕಾಳುಮೆಣಸಿನ ಬಳ್ಳಿಗಳಿಗೆ ಸ್ಪ್ರೇ ಮಾಡೋದಕ್ಕೆ. ಒಂದು ಬಾರಿ ಸ್ಪ್ರೇಯನ್ನು ಕೊಟ್ಟಿದ್ದೆ. ಇಲ್ಲಿ ನಾಟಿ ಮಾಡಿರೋ ಬಳ್ಳಿಗಳಿಗೆ ಆಲ್ರೆಡಿ ಕೊಳೆ ರೋಗ ಒಂದು ಬಾರಿ ಬಂದಿತ್ತು, ಒಂದು ಬಳ್ಳಿ ಆಲ್ರೆಡಿ ಸತ್ತೋಗಿತ್ತು. ಸೊ ಅದಕ್ಕೋಸ್ಕರ ಇನ್ನೊಂದು ಬಾರಿ ಸ್ಪ್ರೇಯನ್ನು ಕೊಡೋಣ ಅಂತ ಇವಾಗ ಇಲ್ಲಿ ಹೊರಟಿರೋದು. ಕಾಳುಮೆಣಸಿನ ಬಳ್ಳಿಗಳಿಗೆ ಸ್ಪ್ರೇ ಮಾಡೋದಕ್ಕೆ ಬೋರ್ಡೋ ನಾವು ಅಡಿಕೆ ಮರಕ್ಕೆ ಸ್ಪ್ರೇ ಮಾಡೋದಕ್ಕೆ ಯೂಸ್ ಮಾಡ್ತೀವಲ್ವ, ಸೊ ಅದನ್ನೇ ಖಂಡಿತವಾಗ್ಲೂ ಬಳಸ್ಬೋದು. ಅದರಲ್ಲಿ ಏನೂ ಪ್ರಾಬ್ಲಮ್ ಏನೂ ಇಲ್ಲ. ಸೊ ಸ್ಟ್ರಾಂಗ್ ಏನೂ ಆಗಲ್ಲ, ಒಂದು ಸ್ಪ್ರೇ ಮಾಡಿದ್ರೆ ಖಂಡಿತವಾಗ್ಲೂ ಸಾಕಾಗುತ್ತೆ. ಬಟ್ ಕೊಳೆ ರೋಗ ಬರೋದಕ್ಕಿಂತ ಮುಂಚೆ ಬೋರ್ಡೋವನ್ನು ಸ್ಪ್ರೇ ಮಾಡಿದ್ರೆ ತುಂಬಾ ಒಳ್ಳೆಯದು. ಕೊಳೆ ರೋಗ ಬಂದ ಮೇಲೆ ಅಷ್ಟೊಂದು ಎಫೆಕ್ಟಿವ್ ಆಗಿರಲ್ಲ. ಚೆನ್ನಾಗಿ ಗಾಳಿ ಆಡೋ ಜಾಗ ಆಗಿದ್ದರೆ ಅಷ್ಟೊಂದು ಬೇಗ ಕೊಳೆ ರೋಗ ಬರಲ್ಲ. ಬಟ್ ಈ ವರ್ಷದ ಮಳೆಗಾಲ ಅಂತೂ ಸ್ವಲ್ಪ ಎಕ್ಸೆಪ್ಷನ್ ಅಂತಲೇ ಹೇಳ್ಬೋದು. ಹಾಗೆಯೇ ಇನ್ನೊಂದು ಮಾಹಿತಿಯನ್ನು ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಏನು ಅಂದರೆ, ಇವಾಗ ನೀವು ಬೆಳೆ ವಿಮೆಗೆ ಬೆಳೆ ಸಮೀಕ್ಷೆಯನ್ನು ಮಾಡ್ತಾ ಇದ್ದೀರಾ ಅಂತ ಆದರೆ ಅದು ಸರಿಯಾಗಿ ಆಗಿದೆಯಾ ಅಂತ ನೋಡೋದಕ್ಕೆ ಬೆಳೆ ದರ್ಶಕ್ ಅಂತ ಇನ್ನೊಂದು ಆ್ಯಪ್ ಇದೆ. ಇದಕ್ಕೆ ನೀವು ಮೊದಲನೇದಾಗಿ ಪ್ಲೇಸ್ಟೋರ್ಗೆ ಹೋಗ್ಬಿಟ್ಟು ಬೆಳೆ ದರ್ಶಕ್ ಅಂತ ಸರ್ಚ್ ಮಾಡಿ ಆ್ಯಪನ್ನು ಇನ್ಸ್ಟಾಲ್ ಮಾಡ್ಕೊಬೇಕು. ಸದ್ಯಕ್ಕೆ ಆ್ಯಪ್ನಲ್ಲಿ ಸಮಸ್ಯೆ ಇರೋದ್ರಿಂದ ಇವಾಗ ನೀವು ಬೆಳೆ ಸಮೀಕ್ಷೆಯನ್ನು ಮಾಡಿದ್ರೆ ಅದು ಪೂರ್ವ ಮುಂಗಾರು ಸೆಕ್ಷನಲ್ಲಿ ಬರುತ್ತೆ. ಬಟ್ ಅದು ಕೆಲವೇ ದಿನಗಳಲ್ಲಿ ಮುಂಗಾರು ಸೆಕ್ಷನ್ಗೆ ಅಪ್ಡೇಟ್ ಆಗುತ್ತೆ.
ಇಲ್ಲಿ ಬೇಕಾಗಿರೋ ಆಪ್ಷನ್ಗಳನ್ನೆಲ್ಲ ಸೆಲೆಕ್ಟ್ ಮಾಡಿ ಡೀಟೇಲ್ಸನ್ನು ಚೆಕ್ ಮಾಡಿದ್ರೆ ನೀವು ಬೆಳೆ ಸಮೀಕ್ಷೆ ಮಾಡಿರುವಾಗ ತೆಗೆದಿರೋ ಫೋಟೋಗಳು ಕರೆಕ್ಟಾಗಿ ಈ ಥರ ಕಾಣಿಸುತ್ತೆ ನೋಡಿ. ಸೊ ಈ ಥರ ಕಾಣಿಸಿದ್ರೆ ನೀವು ಫೋಟೋ ತೆಗೆದಿರೋದು ಕರೆಕ್ಟಾಗಿ ಅಪ್ಲೋಡ್ ಆಗಿದೆ ಅಂತ ಅರ್ಥ. ಇದ್ರ ಬಗ್ಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ನನಗೆ ತಿಳಿದಿರೋ ಮಟ್ಟಿಗೆ ಖಂಡಿತವಾಗ್ಲೂ ಹೆಲ್ಪ್ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಹಾಗೆಯೇ ಈ ಮಾಹಿತಿಯೊಂದಿಗೆ ಈ ಬ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಕೃಷಿ ವಿಚಾರವನ್ನು ತಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ತನಕ ನಮಸ್ಕಾರ ಸ್ನೇಹಿತರೆ.